ಯಡೂರು ಕ್ಷೇತ್ರದ ಭದ್ರಕಾಳಿ ಸಮೇತ ವೀರಭದ್ರೇಶ್ವರನ ಸ್ಮರಣೆ ಮಾಡಿಕೊಂಡು ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ವತಿಯಿಂದ 2024 ಸೆಪ್ಟೆಂಬರ್ 3ನೇ ತಾರೀಕು ವೀರಭದ್ರೇಶ್ವರ ಜಯಂತಿ ಪ್ರಯುಕ್ತವಾಗಿ ಜಾಗೃತಿ ಅಭಿಯಾನವನ್ನು ಇವತ್ತು ಬೆಳಗ್ಗೆಯಿಂದ ಹಮ್ಮಿಕೊಂಡಿದ್ದೇವೆ. ಇವತ್ತು ಯಡೂರು ಕ್ಷೇತ್ರಕ್ಕೆ ಬಂದಿದ್ದೀವಿ. ವೀರಭದ್ರೇಶ್ವರ ಈ ದೇಶದ ಮೂಲ ನಿವಾಸಿ. ಆ ನಮ್ಮ ಸಂಸ್ಕೃತಿಯನ್ನು ಬೆಳೆಸಿರ್ತಕ್ಕಂಥದ್ದು, ನಮ್ಮ ಸಂಸ್ಕೃತಿಯನ್ನು ಉಳಿಸಿರ್ತಕ್ಕಂಥದ್ದು, ನಮ್ಮ ಎಲ್ಲ ಪಾಪ ಕರ್ಮಗಳನ್ನು ಕಳೆಯುವಂಥ ಮಹಾಮಂಗಳ ಮೂರ್ತಿಯಾಗಿರ್ತಕ್ಕಂಥ ವೀರಭದ್ರೇಶ್ವರ ಜಯಂತಿಯನ್ನು ದೇಶಾದ್ಯಂತ ಎಲ್ಲರೂ ಕೂಡ ಭಾದ್ರಪದ ಮಾಸದ ಮೊದಲನೇ ಮಂಗಳವಾರ ಅಂದರೆ 2024 ಸೆಪ್ಟೆಂಬರ್ 3ನೇ ತಾರೀಕು ಸರ್ವರು ಕೂಡ ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡಬೇಕು ಅಂಥೇಳಿ ಈ ಅಭಿಯಾನದ ಉದ್ದೇಶ. ಅದಕ್ಕೆ ಸರ್ವರು ಕೂಡ ಆ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿಯೂ ಕೂಡ ಕೇಳ್ಕೊಳ್ತಾ ಇದ್ದೀನಿ.
ಶ್ರೀ ಗುರುಭ್ಯೋ ನಮಃ. ಭದ್ರಕಾಳಿ ಸಮೇತ ವೀರಭದ್ರೇಶ್ವರನ್ನ ರೇಣುಕಾದಿ ಪಂಚ ಆಚಾರ್ಯರನ್ನು ಸ್ಮರಣೆ ಮಾಡಿಕೊಂಡು ಭಾದ್ರಪದ ಮಾಸದ ಮೊದಲನೇ ಮಂಗಳವಾರ ದಿವಸ ವೀರಭದ್ರೇಶ್ವರ ಜಯಂತಿಯನ್ನು ವೀರಭದ್ರನ ಭಕ್ತರಾಗಿರ್ತಕ್ಕಂಥ ತಾವೆಲ್ಲರೂ ತಮ್ಮ ಮನೆಯಲ್ಲಿ, ಆ ಊರಿನ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ, ಆ ಊರಿನ ಹಿರೇಮಠದಲ್ಲಿ ತಾವೆಲ್ಲರೂ ಆ ವೀರಭದ್ರೇಶ್ವರನ ಜಯಂತಿಯನ್ನು ತಪ್ಪದೇ ಮಾಡಬೇಕು. ಯಾಕಂದರೆ ವೀರಭದ್ರ ಅಂದ್ರೆ ವೀರಶೈವ ಧರ್ಮದ ಮೂಲ ಪುರುಷ ಇರೋದರಿಂದ ತಾವೆಲ್ಲರೂ ವೀರಭದ್ರ ಜಯಂತಿಯನ್ನು ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಕೂಡ ಭಾದ್ರಪದ ಮಾಸದ ಮಂಗಳವಾರ ಆಚರಣೆಯನ್ನು ಮಾಡಬೇಕು. ಇನ್ನೊಂದು ವಿಶೇಷ ಏನಂತಂದ್ರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೆಹಲಿ ಒಳಗೆ ಕೂಡ ವೀರಭದ್ರೇಶ್ವರ ಜಯಂತಿಯನ್ನು ಮಾಡಬೇಕು ಅಂತೇಳಿ ವೀರಶೈವ ಲಿಂಗಾಯತ ಸಂಘಟನಾ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಪ್ರದೀಪ್ ಕಂಕನವಾಡಿಯವರ ಅಭಿಲಾಷೆ ಇರೋದರಿಂದ ಅದು ಕೂಡ ಮೋದಿಯವರು ಎಂದು ದಿನಾಂಕವನ್ನು ನಿಗದಿಪಡಿಸ್ತಾರೆ, ಅವತ್ತೂ ಕೂಡ ದೆಹಲಿ ಒಳಗೆ ಅದನ್ನು ಆಚರಣೆ ಮಾಡ್ಬೇಕಂದ್ರೆ ಅದಕ್ಕೂ ತಾವೆಲ್ಲರೂ ಕೂಡ ದೆಹಲಿಗೆ ಬರ್ತಕ್ಕಂಥ ಒಂದು ಯೋಜನೆಯನ್ನು ಹಾಕಿಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಒಂದು ಕಾರ್ಯಕ್ರಮದೊಳಗೆ ಶ್ರೀಶೈಲದ ಜಗದ್ಗುರು ಮಹಾಸನ್ನಿಧಿಯವರು, ಕಾಶಿಯ ಮಹಾಸನ್ನಿಧಿಯವರು ಕೂಡ ದಯಮಾಡಿಸ್ತಾರಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಖುಷಿ ಅನಿಸ್ತೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವೆಲ್ಲರೂ ವೀರಭದ್ರ ಜಯಂತಿಯನ್ನು ಬರ್ತಕ್ಕಂಥ ಮಂಗಳವಾರ ದಿವಸ ತಮ್ಮ ಮನೆಯ ಮಠ ಮಂದಿರದಲ್ಲಿ ಮಾಡ್ತೀರಿ ಅಂತೇಳಿ ಒಂದು ಮನೋಲ್ಲಾಸ ಇಟ್ಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರನ ಪವಿತ್ರ ಕ್ಷೇತ್ರದಲ್ಲಿ ಎಲ್ಲ ಉಪಸ್ಥಿತರಿರುವಂತಹ ಹರಗುರು ಚರಮೂರ್ತಿಗಳ ದಿವ್ಯಚರಣಕ್ಕೆ ಶರಣೆಂದು, ಬಹುಶಃ ಭಾರತದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಧರ್ಮದ ರಕ್ಷಣೆಗಾಗಿ ಸಾಕಷ್ಟು ದೇವಾನುದೇವತೆಗಳ ಅವತಾರ ಆಗಿರುವುದೊಂದು ನಮ್ಮ ಪೌರಾಣಿಕ ಶಾಸ್ತ್ರಗ್ರಂಥಗಳಲ್ಲಿ ಉಲ್ಲೇಖವನ್ನು ಕಾಣ್ತೇವೆ. ಅಂತಹ ಎಲ್ಲ ಧರ್ಮ ರಕ್ಷಣೆಗಾಗಿ ಅವತಾರ ಎತ್ತಿದಂತಹ ದೇವರುಗಳಲ್ಲಿ ವೀರಭದ್ರನದ್ದು ಅತ್ಯಂತ ಮಹತ್ವದ ಸ್ಥಾನ. ಅಂತಹ ಮಹತ್ವದ ವೀರಭದ್ರ ಸ್ವಾಮಿ ಅವತಾರ ಎತ್ತಿದಂತಹ ಪುಣ್ಯ ದಿನವೇ ಭಾದ್ರಪದ ಮಾಸದ ಮೊದಲನೇ ಮಂಗಳವಾರ. ಅಂತಹ ಭಾದ್ರಪದ ಮಾಸದ ಮಂಗಳವಾರ ಇನ್ನೇನು ಕೇವಲ ಬೆರಳೆಣಿಕೆಯ ದಿನಗಳಲ್ಲಿ ಬರ್ತಾ ಇದೆ, ಸೆಪ್ಟೆಂಬರ್ 3, 2024ನೇ ತಾರೀಕು. ಈ ಪುಣ್ಯ ದಿನದ ದಿವಸ ಕೇವಲ ಯಾವುದೋ ವೀರಭದ್ರನ ದೇವಾಲಯ ಆಗಲಿ ಮಠ ಮಂದಿರಗಳಷ್ಟೇ ಅಲ್ಲ, ಪ್ರತಿಯೊಂದು ಮನೆಯಲ್ಲಿ ವೀರಭದ್ರನ ಜಯಂತಿ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲ ಪೂರ್ವಿಕರ ಮಹಾತ್ಮರ ಸದಿಚ್ಛೆ. ಆ ಕಾರಣಕ್ಕಾಗಿ ಹುಕ್ಕೇರಿಯ ಪರಮಪೂಜ್ಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಈ ಬೆಳಗಾವಿ, ಮುಂಬೈ ಕರ್ನಾಟಕ ಭಾಗ, ಕಿತ್ತೂರು ಕರ್ನಾಟಕ ಭಾಗ ಏನಿದೆ, ಇಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಸಿದ್ಧ ವೀರಭದ್ರ ಕ್ಷೇತ್ರಗಳಲ್ಲಿ ಅವರ ನೇತೃತ್ವದಲ್ಲಿ ಇಂಥ ಒಂದು ಅಭಿಯಾನ ನಡೀತಿದೆ. ಉದ್ದೇಶ ಏನಂದ್ರೆ, ಎಲ್ಲರೂ ಕೂಡ ಧರ್ಮ ಇರಬೇಕು, ಅಧರ್ಮ ನಾಶ ಆಗಬೇಕು ಅಂತ ಬಯಸ್ತೀವಿ. ಆದರೆ ಆ ರೀತಿಲಿ ನಡ್ಕೊಳ್ಳೋದಕ್ಕೆ ನಾವ್ಯಾರೂ ತಯಾರಿರೋದಿಲ್ಲ. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, "Everybody wants heaven, but anybody not ready to die." ಅಂದರೆ ಸ್ವರ್ಗವನ್ನು ಎಲ್ಲರೂ ಬಯಸ್ತೀವಿ, ಆದರೆ ಸಾಯೋಕೆ ಯಾರೂ ರೆಡಿ ಇಲ್ಲ. ಧರ್ಮ ಎಲ್ಲರಿಗೂ ಬೇಕು, ಆದರೆ ಧರ್ಮದಂತೆ ನಡ್ಕೊಳ್ಳೋದಕ್ಕೆ ಯಾರೂ ತಯಾರಿಲ್ಲ. ಧರ್ಮದಂತೆ ನಡ್ಕೊಳ್ಬೇಕು, ಅಧರ್ಮಿಗಳನ್ನು ನಾಶ ಮಾಡಬೇಕು ಅನ್ನೋಂಥ ಮಹಾ ಸಂದೇಶವನ್ನು ಈ ಜಗತ್ತಿಗೆ ಕೊಟ್ಟಂಥ ಅತ್ಯಂತ ಐತಿಹಾಸಿಕ ಪೌರಾಣಿಕ ಪುರುಷ ಶ್ರೀ ಗುರು ವೀರಭದ್ರ ಮಹಾಸ್ವಾಮಿ. ಅಂತಹ ವೀರಭದ್ರನ ಜಯಂತಿ ಯಾವ ಮನೆಯಲ್ಲಿ ನಡೆಯುತ್ತೋ ಅಲ್ಲಿ ಧರ್ಮ ಶಾಶ್ವತವಾಗಿ ಉಳಿಯುತ್ತೆ ಅನ್ನುವಂಥದ್ದು ಈ ಅಭಿಯಾನದ ಉದ್ದೇಶ. ಇದನ್ನು ಅರಿತು ಎಲ್ಲರೂ ಕೂಡ ಆಚರಿಸಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ವೀರಭದ್ರೇಶ್ವರ ಮಹಾರಾಜ್ ಕಿ. ನಾವೆಲ್ಲರೂ ಹೆಮ್ಮೆ ಪಡ್ಬೇಕು. ಯಾಕಂತಂದ್ರೆ ಭಾರತದಲ್ಲಿ ಹುಟ್ಟಿದ್ದೇವೆ. ಭಾರತದಲ್ಲಿ ಹುಟ್ಟಿದ್ದೇವೆ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಹುಟ್ಟಿದ್ದೇವೆ. ವೀರಭದ್ರನ ನಾಡು ಕರ್ನಾಟಕ. ವೀರಭದ್ರ ಇಡೀ ಭಾರತಕ್ಕಷ್ಟೇ ಅಲ್ಲ, ವಿಶ್ವಕ್ಕೇನೆ ಒಬ್ಬ ಆದರ್ಶ ದೇವರು. ನಾವೆಲ್ಲರೂ ಕೂಡ ಸೆಪ್ಟೆಂಬರ್ 3ನೇ ತಾರೀಕಿಗೆ ವೀರಭದ್ರೇಶ್ವರ ಜಯಂತಿಯನ್ನ ಮಾಡೋಣ. ಜಯಂತಿಯನ್ನ ಮಾಡೋದ್ರಿಂದ ಏನಾಗ್ತದೆ ಲಾಭ ಅಂತಂದ್ರೆ, ಯಾರ ಮನೆಯಲ್ಲಿ ವೀರಭದ್ರ
ರುಂಡಮಾಲೆ ಖಡ್ಗ.